ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಡಿಸೆಂಬರ್ ತಿಂಗಳು ಮಿಥುನ ರಾಶಿಯವರ ಜೀವನದಲ್ಲಿ ತರಲಿರುವ ದೊಡ್ಡ ಬದಲಾವಣೆಗಳು, ಅವರಿಗೆ 100% ಸಂಭವಿಸುವ ಶುಭ ಬೆಳವಣಿಗೆಗಳು ಹಾಗೂ ಮಿಥುನ ರಾಶಿಯವರ ಬಗ್ಗೆ ಸ್ಪಷ್ಟವಾಗಿ ಮತ್ತು ವಿವರವಾಗಿ ತಿಳಿದುಕೊಳ್ತಾ ಇದ್ದೇವೆ. ಈ ಡಿಸೆಂಬರ್ನಲ್ಲಿ ಮಿಥುನ ರಾಶಿಯವರ ಜೀವನ ಒಂದು ದೊಡ್ಡ ತಿರುವು ಪಡೆಯುತ್ತೆ. ನೀವು ಅದೃಷ್ಟದ ಒಂದು ನರಿಯ ಬಾಲವನ್ನ ಕಾಲಿಟ್ಟಿದ್ದೀರಿ ಅಂತ ಹೇಳೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇಲ್ಲಿಯವರೆಗೆ ನಿಮ್ಮ ಜೀವನವನ್ನು ಆವರಿಸಿದ ಕಪ್ಪು ಮಂದಗಳು ಕಣ್ಮರೆಯಾಗುತ್ತೆ ಮತ್ತು ಈ ಜಗತ್ತಿನಲ್ಲಿ ಯಾವುದೇ ಶಕ್ತಿಯು ನಿಮ್ಮ ಅದೃಷ್ಟವನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಮೂರು ದೊಡ್ಡ ಶುಭ ಸುದ್ದಿಗಳು ಅವರ ಮನೆ ಬಾಗಿಲನ್ನ ತಟ್ಟುತ್ತೆ, ಅವರ ಜೀವನವ ಉಜ್ವಲಿಸುತ್ತೆ. ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ಆರ್ ಅಕ್ಷರದಿಂದ ಆರಂಭವಾಗುವ ಹೆಸರಿನ ವ್ಯಕ್ತಿಯೊಬ್ಬರು ನಿಮ್ಮ ಜೀವನವನ್ನ ಪ್ರವೇಶ ಮಾಡ್ತಾರೆ ಅಥವಾ ಈಗಾಗಲೇ ಇರುವ ವ್ಯಕ್ತಿಯ ಮೂಲಕ ಅನಿರೀಕ್ಷಿತ ಒಳ್ಳೆಯದು ಸಂಭವಿಸುತ್ತೆ. ಆ ವ್ಯಕ್ತಿ ಫ್ರೆಂಡ್ ಆಗಿರ್ಬೋದು, ಸಂಬಂಧಿ ಆಗಿರ್ಬೋದು ಅಥವಾ ಹೊಸ ಪರಿಚಯ ಆಗಿರಬಹುದು. ಆದರೆ ಅವರ ಆಗಮನ ಏನಿದೆ ನಿಮ್ಮ ಭವಿಷ್ಯಕ್ಕೆ ದಾರಿ ಮಾಡಿಕೊಡುತ್ತೆ. ವಿಶ್ವವು ನಮಗೆ ಸಹಾಯ ಮಾಡಲು ಮಾನವರ ರೂಪದಲ್ಲಿ ಬರುತ್ತೆ ಮತ್ತು ನೀವು ಆ ವ್ಯಕ್ತಿಯ ರೂಪದಲ್ಲಿ ಹೊಸ ಮಾರ್ಗವನ್ನ ಕಂಡುಕೊಳ್ತೀರಾ. ಅವರ ಸಲಹೆ ಅಥವಾ ಸಹಾಯವು ನಿಮ್ಮ ಜೀವನವನ್ನ ಸಂಪೂರ್ಣವಾಗಿ ತಿರುಗಿಸುತ್ತೆ. ಆದ್ರಿಂದ ನೀವು ಈ ವಿಷಯದ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಏಕೆಂದ್ರೆ ಅದೃಷ್ಟವು ಬಾಗಿಲು ತಟ್ಟಿದಾಗ ನಾವು ಸಿದ್ಧರಾಗಿರಬೇಕು. ಇಲ್ದಿದ್ರೆ ಉತ್ತಮ ಅವಕಾಶವನ್ನು ಕಳೆದುಕೊಳ್ಳುವ ಅಪಾಯವಿದೆ. ನಾನು ಹೇಳ್ತಾ ಇರುವುದು ಊಹೆ ಅಲ್ಲ. ಅನೇಕ ಜ್ಯೋತಿಷ್ಯ ಶಾಸ್ತ್ರಜ್ಞರ ವಿಶ್ಲೇಷಣೆಗಳು, ಗ್ರಹಗಳ ಚಲನೆಗಳು ಮತ್ತು ನಕ್ಷತ್ರಗಳ ಹೊಂದಾಣಿಕೆ ಪರಿಶೀಲಿಸಿದ ನಂತರನೇ ನಿಮ್ಮ ಬಳಿಗೆ ತರ್ತಾ ಇದ್ದೇವೆ. ನಿಮ್ಮ ರಾಶಿಚಕ್ರದ ಮೇಲೆ ಗ್ರಹಗಳ ಶಕ್ತಿಗಳ ಪ್ರಭಾವ ಈಗ ತುಂಬಾ ಬಲವಾಗಿದೆ. ಅದಕ್ಕಾಗಿಯೇ ನೀವು ಈ ಸಮಯದಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರ ಕೂಡ ನಿಮ್ಮ ಭವಿಷ್ಯವನ್ನ ನಿರ್ಧರಿಸುವ ಸಾಮರ್ಥ್ಯ ಹೊಂದಿದೆ. ನೀವು ಈ ವಿಡಿಯೋವನ್ನು ನೋಡ್ತಾ ಇರುವಾಗ ಶಾಂತವಾಗಿರಲು ಪ್ರಯತ್ನಿಸಿ, ಏಕೆಂದರೆ ಇದು ನಿಮ್ಮ ಆತ್ಮಕ್ಕೆ ಸಂಬಂಧಿಸಿದ ವಿಷಯ. ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಂಡು ಈ ವಿಷಯಗಳನ್ನು ಏಕಾಗ್ರತೆಯಿಂದ ಆಲಿಸಿದ್ರೆ ನಿಮ್ಮ ಒಳಗಿನ ಶಕ್ತಿಗಳು ಜಾಗೃತಗೊಳ್ಳುತ್ತೆ. ನಿಮಗೆ ತಿಳಿಯದೆಯೇ ಧೈರ್ಯವು ನಿಮ್ಮನ್ನು ಆವರಿಸುತ್ತೆ. ಆದರೆ ಇದೇ ಸಮಯದಲ್ಲಿ ನೀವು ಜಾಗರೂಕರಾಗಿರಬೇಕು. ನಿಮ್ಮ ಜೀವನದಲ್ಲಿ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗೋದಕ್ಕೆ ಪ್ರಯತ್ನಿಸುವ ಜನರು ಕೂಡ ಇದ್ದಾರೆ. ಈ ತಿಂಗಳಲ್ಲಿ ನಿಮ್ಮ ಸುತ್ತಲೂ ನಗುತ್ತಾ ನಡೀತಾ ಇದ್ದವರು ಕೂಡ ಬೆನ್ನ ಹಿಂದೆ ತೊಂದರೆ ಕೊಡುತ್ತಿದ್ದ ವ್ಯಕ್ತಿಯ ನಿಜ ಸ್ವರೂಪ ಬಹಿರಂಗಗೊಳ್ಳುತ್ತೆ. ಯಾರನ್ನೂ ಕೂಡ ನೀವು ನಂಬೋದಕ್ಕೆ ಹೋಗಬೇಡಿ, ಹುಷಾರಾಗಿರಿ. ನಿಮ್ಮ ಜೀವನದಲ್ಲಿ ಬರುವ ಬದಲಾವಣೆಗಳನ್ನು ಮುಂಚಿತವಾಗಿ ಗ್ರಹಿಸಿದರೆ ಭವಿಷ್ಯದಲ್ಲಿ ದೊಡ್ಡ ಅಪಾಯಗಳನ್ನು ತಪ್ಪಿಸಬಹುದು. ಡಿಸೆಂಬರ್ ತಿಂಗಳು ಕುಟುಂಬ, ಕೆಲಸ, ಉದ್ಯೋಗ, ವ್ಯಾಪಾರ, ವಿದ್ಯಾರ್ಥಿ, ಪ್ರೇಮ, ವೈವಾಹಿಕ ಜೀವನ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ಮಿಥುನ ರಾಶಿಯವರ ವ್ಯಕ್ತಿತ್ವವೇ ವಿನೂತನ ತಾಳ್ಮೆಯಿಂದ ಕೂಡಿದ, ಕರುಣೆಯಿಂದ ಕೂಡಿದ ಮತ್ತು ಜಗತ್ತಿನ ಎಲ್ಲ ರಾಶಿಗಳಿಂದ ಹೆಚ್ಚು ಹೊಂಬಣ್ಣದ ಮನಸ್ಸು ಹೊಂದಿರುವ ರಾಶಿ. ಇವರಲ್ಲಿ ಎಲ್ಲರ ಸಂತೋಷದಲ್ಲಿ ತಮ್ಮ ಸಂತೋಷವನ್ನು ಕಂಡುಕೊಳ್ಳುವ ಗುಣ ಇದೆ. ಮಿಥುನ ರಾಶಿಯವರು ಪ್ರಕಾಶಮಾನರು, ಸುಂದರರು. ಅವರ ಮುಖದಲ್ಲಿ ಮೋಡಿ ಮಾಡುವ ಮಿಂಚು ಇದೆ. ಯಾವಾಗಲೂ ನಗು, ಅವರ ವರ್ತನೆಯಲ್ಲಿ ಚುರುಕು, ಅವರ ಕಾರ್ಯಗಳಲ್ಲಿ ಸಕ್ರಿಯತೆ. ಇವರೊಂದಿಗೆ ಸಮಯ ಕಳೆಯೋದು ಅಂದ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮಿಥುನ ರಾಶಿಯವರು ಚಂಚಲರು, ಆದರೆ ಅದೇ ಸಮಯದಲ್ಲಿ ಬುದ್ಧಿಶಕ್ತಿ ಕೂಡ ತೀಕ್ಷ್ಣವಾಗಿರುತ್ತೆ.
ಈ ಚಂಚಲ ಸ್ವಭಾವದಿಂದ ಕೆಲವೊಮ್ಮೆ ಆರಂಭಿಸಿದ ಕೆಲಸವನ್ನ ಮಧ್ಯದಲ್ಲೇ ಬಿಟ್ಬಿಡ್ತಾರೆ. ಕಾರಣ, ಒಂದೇ ಸಮಯದಲ್ಲಿ 10 ವಿಷಯಗಳನ್ನು ಯೋಚನೆ ಮಾಡ್ತಾರೆ. ಅವರಿಗೆ ದಯಾಮಯಿ ಮನಸ್ಸು ಇರುವಷ್ಟು ಸೂಕ್ಷ್ಮ ಹೃದಯ ಕೂಡ ಇದೆ. ಸಣ್ಣ ಮಾತಿನಿಂದಲೂ ನೋಯ್ತಾರೆ, ಸಣ್ಣ ಟೀಕೆಗೂ ಖಿನ್ನತೆಗೆ ಒಳಗಾಗ್ಬಿಡ್ತಾರೆ. ಅವರ ಮನಸ್ಸು ಕನ್ನಡಿಯಂತಿದೆ. ಒಮ್ಮೆ ನೋವುಂಟಾದ್ರೆ ಅದು ವರ್ಷಗಳ ತನಕ ಉಳಿಯುತ್ತೆ. ಜನರ ಮಾತುಗಳನ್ನು ಹೃದಯಕ್ಕೆ ತೆಗೆದುಕೊಳ್ತಾರೆ. ಒಬ್ಬರಿಗೆ ಸಹಾಯ ಮಾಡುವ ಮಹಾನ್ ಮನಸ್ಸು ಅವರಿಗೆ ಇದೆ. ಆದರೆ ಜಗತ್ತು ಅವರ ಒಳ್ಳೆಯತನವನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಮಾಡಿದ ಒಳ್ಳೆಯತನವನ್ನು ಮರೆತು ಹಾನಿ ಮಾಡುವವರೇ ಜಾಸ್ತಿ ಇರ್ತಾರೆ. ಇವರಿಗೆ ಎಷ್ಟೋ ಜನ ಮೋಸ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ. ಬಾಲ್ಯದಿಂದಲೂ ಮಿಥುನ ರಾಶಿಯವರು ತೊಂದರೆಗಳನ್ನ ಎದುರಿಸ್ತಾ ಬಂದಿದ್ದಾರೆ. ಆದರೆ ಪ್ರತಿ ಬಾರಿ ಶ್ರಮಿಸಿ ಸಮಸ್ಯೆಗಳನ್ನ ಪರಿಹರಿಸಿದ್ದಾರೆ. ಸಣ್ಣ ಸಮಸ್ಯೆಯಾದರೂ ಅವರನ್ನು ಎದುರಿಸುತ್ತೆ. ನಾನು ಏನ್ ಪಾಪ ಮಾಡಿದ್ದೇನೆ ಎಂದು ತಮ್ಮನ್ನೇ ಪ್ರಶ್ನಿಸುತ್ತಾರೆ. ಹಲವು ವೇಳೆ ಒಂಟಿಯಾಗಿ ಒಂದು ಕೋಣೆಯಲ್ಲಿ ಕೂತು ಗಂಟೆ ಗಂಟೆ ಅಳ್ತಾ ಕೂತ್ಕೊಂಡಿದ್ರು. ದೌರ್ಬಲ್ಯವನ್ನ ಜಗತ್ತು ಒಂದು ಪ್ರಯೋಜನಕ್ಕೆ ಬಳಸಬಹುದು ಎಂದು ಅವರಿಗೆ ಅನುಭವ ಕೂಡ ಕಲಿಸಿದೆ. ಇವರಲ್ಲಿ ಸಂಸ್ಕಾರ ತುಂಬಾ ಹೆಚ್ಚು. ಇವರನ್ನು ಅರ್ಥ ಮಾಡಿಕೊಳ್ಳೋದು, ಇವರ ಒಂದು ಕಷ್ಟ ಜೀವನ ತೋರಿಸಿದ ಕಠಿಣ ಪಾಠ. ನಮ್ಮ ಕಷ್ಟವನ್ನ ಹೇಳಿದ್ರೆ ನಗುವವರೇ ಹೆಚ್ಚು ಕರುಣೆ ತೋರಿಸುವವರಿಗಿಂತ ಎಂಬುದು. ಅನೇಕ ಸಲ ತಮ್ಮ ಕಷ್ಟ ಹೇಳಿದಾಗ ಎದುರಿಗಿಂದ ಬರುವ ಒಂದು ಸಹಾನುಭೂತಿ ತೋರಿ ಬೆನ್ನ ಹಿಂದೆ ನಗುವವರನ್ನ ಇವರು ನೋಡಿದ್ದಾರೆ. ಅದಕ್ಕಾಗಿಯೇ ತಮ್ಮ ನೋವನ್ನ ಹೃದಯದಲ್ಲೇ ಇಟ್ಕೊಂಡಿರ್ತಾರೆ. ತಮ್ಮ ಜೀವನದ ಗಾಡಿಯನ್ನು ಯಾರಿಗೂ ಅವಲಂಬಿಸದೆ ತಾವೇ ಎಳೆಯುತ್ತಾರೆ. ಒಳ್ಳೆಯದನ್ನೇ ಬಯಸುತ್ತಾರೆ, ಶ್ರಮಿಸುತ್ತಾರೆ. ಆದರೆ 100% ಶ್ರಮಿಸಿದ್ರು ಕೂಡ 40% ಫಲಿತಾಂಶವನ್ನ ಇವರಿಗೆ ಸಿಕ್ಕಿದೆ. 60% ಅಷ್ಟು ಇವರಿಗೆ ಕಣ್ಣೀರು, ನೋವು, ದುಃಖ ಇವೆಲ್ಲವೂ ಕೂಡ ಇದೆ. ಅನೇಕ ಬಾರಿ ಗೆಲುವಿನ ಅಂಚಿಗೆ ಹೋಗಿ ಸೋತಿದ್ದಾರೆ. ಕೈಗೆ ಸಿಕ್ಕಂತೆ ಕಾಣುತ್ತಿದ್ದ ಅವಕಾಶಗಳು ಕ್ಷಣಾರ್ಧದಲ್ಲಿ ಕೈ ತಪ್ಪಿವೆ. ಗುರಿಗಳು ಕಣ್ಣ ಮುಂದೆ ನಿಂತಿದ್ರು ಕೂಡ ವಿಧಿಯ ವಿಚಿತ್ರತೆಗೆ ಒಂದು ಹೆಜ್ಜೆ ಹಿಂದೆ ಸರಿಯಬೇಕಾದೀತು. ಆದರೆ ಈಗ ಆ ಪರಿಸ್ಥಿತಿ ಶಾಶ್ವತವಾಗಿ ಬದಲಾಗ್ತಾ ಇದೆ. ಆ ಕರಾಳ ದಿನಗಳು ಮುಗಿದಿವೆ. ದೇವರ ಕೃಪೆಯಿಂದ ಈಗ ಶ್ರಮಿಸಿದರೆ 100% ಫಲಿತಾಂಶ ಸಿಗುತ್ತೆ. ನಿಮ್ಮ ಪ್ರತಿಯೊಂದು ಕಣ್ಣೀರಿಗೂ, ಪ್ರತಿಯೊಂದು ಬೆವರಿನ ಹನಿಗೆ ಈ ಡಿಸೆಂಬರ್ ತಿಂಗಳು ಪ್ರತಿಫಲವನ್ನ ದೊರೆಯುತ್ತೆ. ನೀವು ಆದರೆ ಯಾರನ್ನು ಕೂಡ ನೀವು ಕುರುಡಾಗಿ ನಂಬೋದಕ್ಕೆ ಹೋಗಬೇಡಿ. ನೀವು ಎಲ್ಲರನ್ನೂ ಕೂಡ ಈಗ ಗ್ರಹಗಳ ಬಲವಾದ ಜೋಡಣೆಯಿಂದ ಆತ್ಮವಿಶ್ವಾಸ ದ್ವಿಗುಣಗೊಳ್ಳುತ್ತಾ ಇದೆ. ಮಿಥುನ ರಾಶಿಯವರೇ, ಇಲ್ಲಿಯವರೆಗೆ ಎದುರಿಸಿದ ಎಲ್ಲ ಕಷ್ಟ ನೋವುಗಳು, ಅನುಮಾನ, ಕಷ್ಟ ನಷ್ಟಗಳನ್ನು ಮರೆತುಬಿಡಿ. ಈಗ ಬರುವ ದಿನಗಳು ಹೊಸ ಬೆಳಕಿನ, ಹೊಸ ಆರಂಭದ ಉಜ್ವಲ ಅಧ್ಯಾಯದ ಸೂಚನೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಆ ಪರಮಶಿವನ ಆಶೀರ್ವಾದ ಎಲ್ಲರಿಗೂ ದೊರೆಯಲಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.